ನಂದಗೋಕುಲ ಏನು ಗೋ ಶಾಲೆ ಇದೆ, ಈ ಒಂದು ಶಾಲೆಯ ಕಾರ್ಯಕ್ರಮ ಬಹಳ ಅಪರೂಪವಾದಂಥ ಕಾರ್ಯಕ್ರಮ. ಪುಣ್ಯಕೋಟಿ ಒಂದು ಕೋಟಿ ಅಂತ ಹೇಳುವಂಥ ನಾಮಾಂಕಿತದ ಮೇಲೆ ಬಹಳ ಅರ್ಥಪೂರ್ಣವಾಗಿ ನಾಳೆಯ ದಿನ ಹತ್ತೊಂಬತ್ತನೇ ತಾರೀಕಿಗೆ ಇಡೀ ತಾಲೂಕಿನ ಎಲ್ಲ ಬೂತ್ ಸಹ ಗ್ರಾಮಗಳಿಂದ ಆ ಒಂದು ಗೋವಿನ ಗೋವಿಗೆ ಒಂದು ಮೇವನ್ನು ಕೊಡಬೇಕು, ಆಹಾರವನ್ನು ಕೊಡಬೇಕು ಅಂತ ಹೇಳುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ಯಶಸ್ಸಿನ ಕಾರ್ಯಕ್ರಮ ಆಗಬೇಕು. ಇದಕ್ಕೆ ಎಲ್ಲ ಬಂಧುಗಳು ನಾ ಇದಕ್ಕೆ ಸಹಕಾರವನ್ನು ಕೊಡಬೇಕು. ಇದು ಸಮಾಜದ ಬಂಧುಗಳಾದ ಸನಾತನ ಧರ್ಮ ಧರ್ಮದ ಬಂಧುಗಳಾದ ನಮ್ಮ ಕರ್ತವ್ಯ. ಗೋವಿಗೆ ಆಹಾರವನ್ನು ಕೊಟ್ಟರೆ ಪುಣ್ಯ ಸಂಪಾದನೆ ಅಂತ ಹೇಳುವಂಥದ್ದು ಪುರಾಣದಲ್ಲಿರುವಂಥ ವಿಷಯ. ಹಾಗೆ ಪ್ರಸ್ತುತ ದಿನದಲ್ಲಿಯೂ ಕೂಡ ಈ ಒಂದು ಗೋ ಸಂಪತ್ತನ್ನು ಕಾಪಾಡಬೇಕಾದದ್ದು ನಮ್ಮ ಕರ್ತವ್ಯ. ಅದೇ ರೀತಿ ಇಪ್ಪತ್ತ ಆರನೇ ತಾರೀಕಿಗೆ ಆ ಗೋವಿನ ಒಂದು ತಾಣದಲ್ಲಿ ಸಾಯಂಕಾಲದ ಸಂಜೆಯ ಹೊತ್ತಿನಲ್ಲಿ ಆ ದೀಪಾವಳಿಯ ವಾತಾವರಣದ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡು ಆಚರಿಸಲಿಕ್ಕಿದ್ದೇವೆ. ಈ ಕಾರ್ಯಕ್ರಮ ಕೂಡ ಎಲ್ಲ ಬಂಧುಗಳು, ಸನಾತನ ಧರ್ಮೀಯರು ಮತ್ತು ಗೋವಿನ ಮೇಲೆ ಯಾರಿಗೆ ಭಯ, ಭಕ್ತಿ ಅಥವಾ ಶ್ರದ್ಧೆಯ ಒಂದು ಭಾವನೆ ಇರ್ತದ ಅವರೆಲ್ಲ ಸೇರಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ಸಾಗಲಿ ಅಂತೇಳಿ ನಾನು ಕ್ಷೇತ್ರದ ಮಂಜುನಾಥ ಸ್ವಾಮಿಯಲ್ಲಿ ಮತ್ತು ಎಲ್ಲ ದೇವದೇವರುಗಳಲ್ಲಿ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತೇನೆ. ಧನ್ಯವಾದ.